ಬೇರೆ ಬೇರೆ ನಾವು ಪಬ್ಲಿಕ್ ಟಾಕ್ಸ್ ನಾವು ಮಾತಾಡಿ ಅದ್ರ ಬಗ್ಗೆ ಹೇಳೋದಾದ್ರೆ, ಈಗಿನ ಟ್ರೆಂಡ್, ಕರೆಂಟ್ ಇವೆಂಟ್ಸ್ ಅಂತ ನಾವು ಕರಿತೇವೆ. ಈಗ ನೋಡಿದೀವಿ, ನಮ್ಮ ಈಗ ಸೆಂಟ್ರಲ್ ಗೌರ್ಮೆಂಟ್ ಇದೆ, ಕೇಂದ್ರ ಸರ್ಕಾರ ಯಾರ್ದಿದೆ ಅದೆಲ್ಲ ಮೋದಿ ಅಂತಾನೆ ಕರಿತೇವೆ. ಪ್ರಧಾನಮಂತ್ರಿ, ಭಾರತ ದೇಶ ಪ್ರಧಾನಮಂತ್ರಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿ ಅವರಿದ್ದಾರೆ. ನಮಗೆ ಆಪ್ತ ಮಿತ್ರ ಅಂತ ಹೇಳಿದ್ರೆ ಎರಡು ದೇಶಗಳಂತ ಕರಿತಿದ್ವಿ. ಯಾವುದು? ರಷ್ಯಾ, ಇನ್ನೂ ಒಂದು ಅಮೇರಿಕಾ, ನೆಕ್ಸ್ಟ್ ನಾವು ಇಸ್ರೇಲ್ ಸತ ನಾವು ಆಪ್ತ ಮಿತ್ರ, ಮೂರು ದೇಶಗಳಂತ ಕರಿತೀವಿ. ಈ ನಮಗೆ ಆಪ್ತ ಮಿತ್ರ ದೇಶಗಳಲ್ಲಿ ಕೈ ಕೊಟ್ಟಿರ್ತಕ್ಕಂಥ ದೇಶ ಅಂತ ಹೇಳಿದ್ರೆ ನಮಗೆ ಈಗ ಪ್ರೆಸೆಂಟ್ ಅಮೇರಿಕಾ. ಈಗ ಅಮೇರಿಕಾ ಮಾಡಿರ್ತಕ್ಕಂಥ ಕುಚೇಷ್ಟೆಗಳನ್ನ ನಮ್ಮ ಸಾಮಾನ್ಯ ಕಟ್ಟೆ ಮೇಲೆ ಕುಂತ್ಕೊಂಡು ಸಹಿತ ಜನರು ಮಾತಾಡ್ತಿದ್ದಾರೆ. ನಿಮ್ಮ ಆಪ್ತ ಮಿತ್ರ ಹೇಗೆ ನಡ್ಕೊಳ್ತಿದ್ದಾನೆ ಈಗ ನೋಡಿ ನಿಮ್ಮ ಮೋದಿ ಸಾಹೇಬ್ರ ಅನ್ನೋ ತರ ಮಾತಾಡ್ತಿದ್ದಾರೆ. ಅದು ಬಹಳ ಜನರಂತೂ ಬಹಳ ಬಹಳ ಮಾತಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಭಾರತ ದೇಶದ ಮೇಲೆ ಒಂದು ಕೋಪಗೊಂಡಿದ್ದಾರೆ. ಇಲ್ಲ, ನಮ್ದು ಪಹಲ್ಗಾಮ ದಾಳಿ ಆದಾಗ ಕಾಶ್ಮೀರದಲ್ಲಿ ಪಹಲ್ಗಾಮ್ ದಾಳಿ ಆಯಿತು, ಉಗ್ರಗಾಮಿಗಳ ದಾಳಿ ನಿಮ್ಗೆಲ್ಲರೂ ಗೊತ್ತಿರ್ತಕ್ಕಂಥ ವಿಷಯ. ಅದರಲ್ಲಿ ನಮ್ದು ಸಾಕಷ್ಟು ಭಾರತೀಯರು ನಮ್ಮ ಗುಂಡಿನ ದಾಳಿಗೆ ಬಲಿಯಾದರು. ಆ ಒಂದು ಪ್ರತೀಕಾರವಾಗಿ ನಮ್ಮ ಭಾರತ ದೇಶ ಆಪರೇಷನ್ ಸಿಂಧೂರ್ ಅಂತೇಳಿ ಒಂದು ಯುದ್ಧನೇ ಒಂದು ಚಿಕ್ಕದಾಗಿ ಏರ್ ಸ್ಟ್ರೈಕ್ ರೀತಿಯಲ್ಲಿ ಒಂದು ಮಾಡ್ತಾರೆ. ಆ ಒಂದು ಅದರಲ್ಲಿ ಎಲ್ಲೆಲ್ಲಿ ನಮ್ಮ ಪಾಕಿಸ್ತಾನದಲ್ಲಿ ಎಲ್ಲೆಲ್ಲಿ ಉಗ್ರಗಾಮಿ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಒಂದು ಮೇನ್ ಕ್ಯಾಂಪಸ್ಗಳನ್ನ ಹೊಡೆದು ಹಾಕಿದ್ರು. ಸಾಕಷ್ಟು ನಮ್ದು ಸಾಹಸವನ್ನ ಮೆರೆದ್ರು ನಮ್ಮ ಭಾರತ ದೇಶ. ಅದನ್ನು ಒಪ್ಕೋಬೇಕು. ನಮ್ಮ ಭಾರತ ದೇಶ ಅಂತಂದ್ರೆ ಹೇಳಿ ಹೊಡಿತಾರೆ, ಯಾವತ್ತನಾಗ್ಲಿ ಮಾತು ಕೊಟ್ಟಿವಿ ಅಂದ್ರೆ ಅದೇ ತರ ನಡ್ಕೊಳತಕ್ಕಂಥ ನಮ್ಮ ಈಗಿನ ಗೌರ್ಮೆಂಟ್ ಇದೆ, ಅವ್ರನ್ನ ನಾವು ಅಪ್ರಿಷಿಯೇಟ್ ಮಾಡ್ಬೇಕು. ಅದೇ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗ ನಮ್ಮ ಪಾಕಿಸ್ತಾನ ಮತ್ತು ಭಾರತ ದೇಶ ಆಪರೇಷನ್ ಸಿಂಧೂರ ಒಂದು ಯುದ್ಧವನ್ನ ನಿಲ್ಲಿಸಿದೀವಿ ಅಂತೇಳಿ ಒಂದು ನಡೀತೆ. ನಮ್ಮ ಅಮೆರಿಕದ ಉಪಾಧ್ಯಕ್ಷರು ಮತ್ತು ಭಾರತ ದೇಶದ ಪ್ರಧಾನಿ ಬೇರೆ ಬೇರೆ ಮಾತಾಡಿದ್ವಿ ಅಂತ. ಆದ್ಮೇಲೆ ಪ್ರಧಾನಿ ಮತ್ತು ಅಮೆರಿಕದ ಅಧ್ಯಕ್ಷರ ಜೊತೆ ಮಾತಾಡಿದ್ವಿ, ಮಾತಾಡಿ ಯುದ್ಧವನ್ನು ನಿಲ್ಲಿಸಿದ್ವಿ ಅನ್ನೋ ತರ ಹೇಳಿದ್ರು. ಬಟ್ ಅದಿಲ್ಲ, ವಾಸ್ತವವಾಗಿ ನಮ್ಮ ಭಾರತ ದೇಶದವರು ಒಂದು ಇದು ಸತ ಕೊಟ್ಟರು, ಇದು ಯಾರು ಯುದ್ಧವನ್ನು ನಿಲ್ಲಿಸಿಲ್ಲ, ತಾತ್ಕಾಲಿಕವಾಗಿ ಯುದ್ಧವನ್ನ ಹೇಗೆ ನಾವು ಇದು ನಿಲ್ಲಿಸಿದ್ವಿ, ಅವ್ರ ಕಂಟ್ರೋಲ್ ಇದೇ ತರ ನಾವ್ ಏನ್ ನಾವು ಸಾಧನೆ ಗುರಿ ಮುಟ್ಬೇಕಾಯ್ತು, ಆ ಉಗ್ರಗಾಮಿಗಳು ಯಾರನ್ನ ಹೊಡೆದಾಕ್ಬೇಕಾಯ್ತು ಆ ಉಗ್ರಗಾಮಿಗಳನ್ನ ಹೊಡೆದು ಹಾಕಿದೀವಿ. ಅದು ಓಕೆ. ನೆಕ್ಸ್ಟ್ ಇದೇ ತರ ನಾವು ಮಾಡಿದ್ರೆ ಇದು ಹೀಗೆ ರನ್ ಇರುತ್ತೆ ಆಪರೇಷನ್ ಸಿಂಧೂರ್ ಅನ್ನೋದು. ಮತ್ತೆ ಇದೇ ತರ ನೀವು ಕುಚೇಷ್ಟಗಳು ಹೇಗೆ ಇದೇ ತರ ಉಗ್ರಗಾಮಿ ಚಟುವಟಿಕೆಗಳು ಮಾಡಿದ್ರೆ ನಿಮ್ಮನ್ನ ಮತ್ತೆ ತಕ್ಕ ಪಾಠ ಕಲಿಸ್ತೀವಿ ನಿಮ್ಗೆ ಅನ್ನೋ ತರ ಎಚ್ಚರಿಕೆ ಕೊಟ್ಟು ಮಾಡಿದ್ದಾರೆ. ಬಟ್ ಅಮೆರಿಕ ಇದರಲ್ಲಿ ಮಧ್ಯ ಪ್ರವೇಶ ಮಾಡಿ ತಂದೆ ಆಗಿರ್ತಕ್ಕಂಥ ತಂದು ಬೇಳೆಕಾಳು ಬೇಯಿಸ್ಕೋಬೇಕಲ್ಲ, ಇಲ್ಲ ಯಾಕಂದ್ರೆ ದೊಡ್ಡಣ್ಣ ಅಂತ ಕರಿತೀವಿ ವಿಶ್ವಕ್ಕೆ. ಈ ವಿಶ್ವಕ್ಕೆ ದೊಡ್ಡಣ್ಣ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಎಲ್ಲಾ ದೇಶದವ್ರು ಬಂದು ಮೊದಲ ಕಾಲದಲ್ಲಿ ರಾಜರಂತ ಇದ್ರು. ತಮ್ಮ ತಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಸಾಮಂತ ರಾಜರೆಲ್ಲ ಬಂದು ಕಪ್ಪು ಕಾಣಿಕೆಗಳನ್ನು ಕೊಟ್ಟು ನಿಮ್ಗೆ.
ಸಲಾಂ ಗುರುಗಳೇ, ಆಮೇಲೆ ಸಲಾಂ ರಾಜರೇ ಅಂತ ಹೇಳ್ಕೊಂಡು ನಿಮ್ಮ ನಿಮ್ಮ ಅಧೀನದಲ್ಲಿ ಜೀವನ ಮಾಡ್ತೀವಿ ಅಂತ ಹೇಳಿ ಕಪ್ಪು ಕಾಣಿಕೆ ಕೊಟ್ಟು ಒಪ್ಸ್ಕೊಂಡು. ಅದೇ ತರ ಇವರು ಮೆಂಟಾಲಿಟಿ ಇರ್ತಕ್ಕಂಥ ನಮ್ಮ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷ, ಎಲ್ಲರೂ ನನ್ನ ಅಧೀನದಲ್ಲಿ ಬರಬೇಕು, ಎಲ್ಲರೂ ನನ್ನ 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 ಮಾತು ಕೇಳಬೇಕು, ನಾನು ಹೇಳ್ದಂಗೆ ನಾನು ವಿಶ್ವ ಶಾಂತಿಯನ್ನ ಬಯಸ್ತೀನಿ, ನಾನು ಹಲವಾರು ದೇಶದ ಯುದ್ಧಗಳನ್ನ ನಿಲ್ಲಿಸಿದ ನನ್ನ ತರ ಅವನು ಇದೇನು ಡಂಗೂರು ಬಾರ್ಸ್ಕ ಅಂತ ತಿರುಗಾಡ್ತಿದ್ದಾನೆ. ಯಾವುದೋ ಅವನ ಕೈಲಿ ಏನು ಮಾಡ್ಲಿಕ್ಕೆ ಆಗಿಲ್ಲ. ಅದು ಆ ಒಂದು ಸೇಡನ್ನು ಇಟ್ಕೊಂಡು ನಮ್ಮ ಭಾರತ ದೇಶ ಅವನು ಯಾರೋ ನಮ್ಮ ವಿದೇಶಾಂಗ ಮಿನಿಸ್ಟರ್ ಆಗ್ಲಿ, ಮತ್ತೆ ಇವರೆಲ್ಲರೂ ಇದಾರೆ, ರಕ್ಷಣಾ ಸಚಿವರಾಗ್ಲಿ, ಯಾರು ಅವ್ರು ಏನ್ ಟಾಂಗ್ ಕೊಡಬೇಕು ತಮ್ಮದೇ, ಮತ್ತೆ ಪ್ರಧಾನಿ ಸಹಿತ ಟಾಂಗ್ ಕೊಡೋಷ್ಟು ಮಟ್ಟಿಗೆ ಅವ್ರು ಡೊನಾಲ್ಡ್ ಟ್ರಂಪ್ ಅಂದ್ರೆ ನಮ್ಮ ಕ್ಯಾಬಿನೆಟ್ ಸಚಿವರೇ ಉತ್ತರ ಕೊಡ್ತಿದ್ದಾರೆ. ಅಂದ್ರೆ ಆ ಒಂದು ಉತ್ತರ ಕೊಡೋಷ್ಟು ಮಟ್ಟಕ್ಕೆ ನಮ್ಮ ಭಾರತ ದೇಶ ಬೆಳೆದಿದೆ ಅಂದ್ರೆ ಇವನಿಗೆ ಅಮೆರಿಕ ನಾವ್ ಯಾರು ಭಯ ಪಡ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಈಗ ನಾ ಹೇಳೋದಾದ್ರೆ ಅಮೆರಿಕ ನಮ್ಮ ಮೇಲೆ ಆ ಒಂದು ಇದ್ರನ್ನ ಸೇಡನ್ನ ಇಟ್ಕೊಂಡು ಏನ್ ಮಾಡ್ತದೆ ಅಂತ ನಿಮ್ಗೆ ಗೊತ್ತಿದೆ. ಹಲವಾರು ಟ್ಯಾರಿಫ್ ಗಳನ್ನ ಹಾಕ್ತಾ ಇದೆ. ಟ್ಯಾರಿಫ್ ಅಂದ್ರೆ ಬೇರೆ ಬೇರೆ ಎಲ್ಲ ಫುಡ್ ಗಿಡ್ಡು ಬೇರೆ ಬೇರೆ ಎಕ್ಸ್ಪೋರ್ಟ್ ನಾವ್ ಏನು ಇಂಪೋರ್ಟ್ ಏನ್ ಮಾಡ್ಕೊಳ್ತಾ ಇದೀವಿ ಅದೆಲ್ಲ ಅದ್ರ ಮೇಲೆ ಟ್ಯಾರಿಫ್ ಹಾಕ್ತಿದ್ದಾನೆ. ಟ್ಯಾರಿಫ್ ಅಂದ್ರೆ ಅವನಿಗೆ ಮನಸ್ಸು ಇಚ್ಛೆ ಇಲ್ಲಾರ್ದಷ್ಟು 100% ಹಾಕಿದ್ದಾನೆ ಕೆಲವೊಂದು ಇದ್ರ ಮೇಲೆ. ಮತ್ತೆ ಮೊನ್ನೆ ಟ್ಯಾಬ್ಲೆಟ್ಸ್ ಫಾರ್ಮಸಿ ಇದ್ರ ಮೇಲೆ ಟ್ಯಾರಿಫ್ ಅನ್ನು ಹಾಕಿದ್ದಾರೆ, ಟ್ಯಾಕ್ಸ್ ಅಂತ ನಾವು ಕರಿತೀವಿ. ಆ ಟ್ಯಾಕ್ಸ್ ಅನ್ನು ಹಾಕಿ ನಮ್ಮ ಭಾರತ ದೇಶವನ್ನ ಸ್ವಲ್ಪ ಏನನ್ನಾಗ್ಲಿ ಆರ್ಥಿಕವಾಗಿ ಕುಗ್ಗಿಸ್ಬೇಕು, ನಮ್ಮ ಭಾರತ ದೇಶವನ್ನ ಭಯಪಡಿಸ್ಬೇಕಪ್ಪ. ಯಾವತ್ತೇನಾಗ್ಲಿ ನಮ್ಮ ಭಾರತ ದೇಶನ ಏನಾದ್ರೂ ಮಾಡಿ ನಮ್ಮ ಎತ್ಕಟ್ಟಿಗೆ ಹಾಕೋಬೇಕು, ಇಲ್ಲ ನಮ್ಮ ಕಂಟ್ರೋಲ್ ಸುಪರ್ದಿ ತಗೋಬೇಕು ಅನ್ನೋ ರೀತಿಯಲ್ಲಿ ಅವ್ನು ಪ್ಲಾನ್ ಮಾಡಿದ್ದಾನೆ ಅಮೆರಿಕ ಅಧ್ಯಕ್ಷ. ಅದಕ್ಕೆ ಯಾವುದೇ ರೀತಿಯಲ್ಲಿ ಸೊಪ್ಪು ಹಾಕ್ಲಾರ್ದೇನೆ ಅದಕ್ಕೆ ನಮ್ಮ ಮಿತ್ರ ದೇಶ ಅಂತ ನಾವು ಕರಿತೇವೆ. ನಮ್ಮದೇ ಒಂದು ರೂಪಾಯಿ ಬೆಲೆಯಲ್ಲೇನೆ ರಷ್ಯಾದವ್ರ ಹತ್ರ ಆಯಿಲ್ ಅನ್ನ ಖರೀದಿ ಮಾಡ್ತಕ್ಕಂಥದ್ದು ಅದು ಮಾಡ್ತಾನೆ. ಬಟ್ ರಷ್ಯಾ ಸ್ವಲ್ಪ ದೂರ ಇದ್ರೂ ಸಹಿತ ನಮಗೆ ಎಕ್ಸ್ಪೆಂಡಿಚರ್ ಸ್ವಲ್ಪ ಕಡಿಮೆ ರೇಟ್ ಕೊಟ್ಟರು ಸಹಿತ ಎಕ್ಸ್ಪೆಂಡಿಚರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಟ್ ಕಡಿಮೆ ಬೆಲೆ ಕೊಡ್ತಕ್ಕಂಥ ನಮ್ಮ ಮಿತ್ರ ದೇಶ ರಷ್ಯಾ ಅಂತ ಕರಿತೇವೆ. ವ್ಲಾಡಿಮಿರ್ ಪುಟಿನ್ ನಿಮ್ಗೆಲ್ರಿಗೂ ಗೊತ್ತಿದೆ, ಅವರೆಲ್ಲ ನಮ್ಮ ವಿಶ್ವ ಜಾಗತಿಕ ನಾಯಕರು ಅಂತ. ವ್ಲಾಡಿಮಿರ್ ಪುಟಿನ್ ಅವ್ರ ಬಗ್ಗೆ ನಿಮ್ಗೆಲ್ಲರೂ ಅಂತ ನಮ್ಮ ಭಾರತ ದೇಶಕ್ಕೆ ಎನಿ ಟೈಮ್ ರಕ್ಷಣಾ ವಿಷಯದಲ್ಲಾಗ್ಲಿ, ಬೇರೆ ಬೇರೆ ವಿಷಯದಲ್ಲಿ, ಆರೋಗ್ಯದಲ್ಲಾಗ್ಲಿ, ಬೇರೆ ಎಲ್ಲಾ ವಿಷಯದಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿರತಕ್ಕಂಥ ದೇಶ. ಅದನ್ನ ಸೇಡ್ ಆಗಿಟ್ಕೊಂಡು ಅಮೆರಿಕ ಅಧ್ಯಕ್ಷ ಇವತ್ತಿನ ದಿನದಲ್ಲಿ ನಿಮ್ಗೆ ಅವನು ಎಷ್ಟರ ಮಟ್ಟಿಗೆ ನಮಗೆ ಕಾಟ ಕೊಡ್ತದೆ ಭಾರತ ದೇಶಕ್ಕೆ ಅಂದ್ರೆ, ನಮ್ಮ ಭಾರತ ದೇಶ ಅದನ್ನ ಏನಾದ್ರು ಬೇರೆ ವೀಕ್ ಇರ್ತಕ್ಕಂಥ ದೇಶ ಇಲ್ಲ ವೀಕ್ ಇರ್ತಕ್ಕಂಥ ಪ್ರಧಾನಿ ಮಂತ್ರಿ ಆಗಿದ್ರಿಗಿನ ಏನಾದ್ರೂ ಒಂದು ಎಲ್ರು ಅವ್ರಿಗೆ ಶರಣಾಗತಿ ಆಗ್ತಿದ್ರೇನು. ಬಟ್ ನಮ್ಮ ಭಾರತ ದೇಶ ಶರಣಾಗತಿ ಆಗ್ತಕ್ಕಂಥ ಮಟ್ಟಕ್ಕೆ ಇಲ್ಲ, ಎಲ್ರು ಸಸ್ಟೈನ್ ಆಗಿದ್ದಾರೆ. ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದತಕ್ಕಂಥ ದೇಶ ಅಲ್ಲ, ಆಗ್ಲೇ ಅಭಿವೃದ್ಧಿ ಹೊಂದಿದೆ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ನಮ್ಮ ಭಾರತ ದೇಶ ಪ್ರತಿಯೊಬ್ಬ ವ್ಯಕ್ತಿಯು ಸಹಿತ ಒಂದು ನಾಲೆಡ್ಜ್ ಇದೆ, ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಆರ್ಥಿಕತೆಯಲ್ಲಿ ಸಹಿತ ಬೆಳವಣಿಗೆ ಹೊಂದಿದ್ದಾರೆ ಅಂತಾನೆ ಹೇಳ್ತಾನೆ. ಮತ್ತು ಇದರಲ್ಲಿ ನಮಗೆ H1 visa ಅಂತಾನೆ ಕರಿತೀವಿ, ಅಮೆರಿಕದ H1 visa. ಅದೆಲ್ಲ Public Talks ನಾವು ಎಲ್ಲರೂ ಸಾಮಾನ್ಯ ಜನರ ಸಹಿತ ಮಾತಾಡೋದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾಗಳು ಬಂದ ಮೇಲೆ.
ಪಬ್ಲಿಕ್ ಟಾಕ್ಸ್ನಲ್ಲಿ ನಿಮ್ಗೆ ಗೊತ್ತಿದೆ, H-1 visa ಅಂದ್ರೆ ಉದ್ಯೋಗವನ್ನ ಅರಸಿ ಅಮೆರಿಕಕ್ಕೆ ಹೋಗ್ತಕ್ಕಂತ ವ್ಯಕ್ತಿಗಳಿಗೆ H-1 visa. ಅದರಲ್ಲಿ H-1 visa ಅಡಿಯಲ್ಲಿ ಕಂಪನಿಗಳು ಭಾರತದಿಂದ ಉದ್ಯೋಗಿದಾತರನ್ನ ಕರೆದುಕೊಂಡು ಕೆಲಸ ಕೊಟ್ರೆ ಆ ಒಂದು H-1 ವೀಸಾಗೆ ಮೊದಲು ಇದ್ದಿದ್ದು ಎಷ್ಟು?
6 ಲಕ್ಷ ಇರ್ತಕ್ಕಂಥ ಟ್ಯಾಕ್ಸು ಈಗ ಹೊಸ ನೀತಿಯನ್ನು ಜಾರಿ ಮಾಡಿರ್ತಕ್ಕಂಥದ್ದು 6 ಲಕ್ಷದಿಂದ 82 ಲಕ್ಷದವರೆಗೆ ಈಗ ಟ್ಯಾರಿಫನ್ನು, ಟ್ಯಾಕ್ಸನ್ನು ಈಗ ಕಟ್ಟಬೇಕಾಗ್ತದೆ. ಅಷ್ಟು ಮಾಡಿದ್ದಾರೆ.
ಅಂದ್ರೆ ಭಾರತ ದೇಶದ ಉದ್ಯೋಗದಾತರು ಬರಬಾರ್ದು, ಭಾರತ ದೇಶದವರಿಗೆ ಅವಕಾಶ ಕೊಡಬಾರ್ದು ಅಮೆರಿಕ. ಭಾರತ ದೇಶ ಸಾಧ್ಯವಾದಷ್ಟು ನಮ್ಮ ಆರ್ಥಿಕ ದಿಗ್ಬಂಧನ ಇರಬೇಕು. ಆ ಭಾರತ ದೇಶದವರಿಗೆ ಏನಾದ್ರೂ ಮಾಡಿ ನಮ್ಮ ಕಂಟ್ರೋಲ್, ನಮ್ಮ ಸುಪರ್ದಿ ಬರೋ ತರ ಮಾಡ್ಬೇಕಂತ ಮಾಡಿದ್ದಾರೆ. ಬಟ್ ಇದಕ್ಕೆ ಪರ್ಯಾಯವಾಗಿ ನಮ್ಮ ಎನಿಮಿ ದೇಶ ಅಂತಾನೆ ಕರಿತಾ ಇದ್ವಿ, ಪಾಕಿಸ್ತಾನ ಆಗಲಿ, ಬೇರೆ ಬೇರೆ ಚೈನಾ ಆಗಲಿ, ಇವೆಲ್ಲ ದೇಶಗಳು. ಬಟ್ ಆದ್ರೆ ಚೈನಾ ದೇಶ ಮೊನ್ನೆ ರೀಸೆಂಟ್ ಆಗಿ ನಮ್ಮ ಭಾರತ ದೇಶದ ಒಂದು ಸ್ಕಿಲ್ ಇರ್ತಕ್ಕಂಥ ವ್ಯಕ್ತಿಗಳಂದ್ರೆ ನಮ್ಮ ಇಂಜಿನಿಯರಿಂಗ್ ಆಗಲಿ, ಡಾಕ್ಟರೇಟ್ ಆಗಲಿ, ಸೈಂಟಿಸ್ಟ್ಗಳ ಬೇರೆ ಬೇರೆ ಪರಿಣಿತಿಯನ್ನು ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನ ಚೈನಾ ದೇಶದವ್ರು ಕರಿತಿದ್ದಾರೆ, ಜರ್ಮನ್ ದೇಶದವ್ರು ಕರಿತಿದ್ದಾರೆ, ಮತ್ತೆ ಇನ್ನೂ ಒಂದು ಯಾವುದು ಕೆನಡಾ ದೇಶದವರು. ಇಂಥ ದೇಶಗಳದವರು ನಮ್ಮ ದೇಶದ ಒಂದು ಇವರಿಗೆ ಆಫರ್ ಅನ್ನು ಕೊಟ್ಟು ಕರೀತಿದ್ದಾರೆ. ನಮ್ಮ ಭಾರತ ದೇಶದವರ ಒಂದು ಶಕ್ತಿ, ಬುದ್ಧಿಮತ್ತೆಯಲ್ಲಿ ಎಷ್ಟು ನಂಬರ್ 1 ಇದ್ದಾರೆ ಅನ್ನೋದಕ್ಕೆ ನೀವೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಗೂಗಲ್ ಕಂಪನಿ CEO ಯಾರಿದ್ದಾರೆ? ಸುಂದರ್ ಪಿಚೈ. ಸುಂದರ್ ಪಿಚೈ ಅವರು ಸಹಿತ ನಮ್ಮ ಗೂಗಲ್ ಕಂಪನಿ ಇಡೀ ವರ್ಲ್ಡ್ಗೆ ಆಗ್ತಕ್ಕಂಥ ಕಂಪನಿ ಯಾವ್ದಂತ ನಂಬರ್ 1 ಕಂಪನಿ ನಾವು ಕರಿತೇವೆ. ಆ ಟೆಕ್ನಿಕ್ ಸುಂದರ್ ಪಿಚೈ ಅವರು ನಮ್ಮ ಭಾರತ ದೇಶದವರೇ. ಹಲವಾರು ಟಾಪ್ 10 ಕಂಪನಿ ಆಗಲಿ, ಟಾಪ್ 10 ಕಂಪನಿಗಳಲ್ಲಿ ಇರ್ತಕ್ಕಂಥ CEOಗಳೆಲ್ಲರೂ ನಮ್ಮ ಭಾರತ ದೇಶದವರೇ ಇದ್ದಾರೆ ಇವತ್ತು. ಆ ಒಂದು ಭಾರತ ದೇಶದವ್ರದ್ದು ಏನಾದರೂ ಮಾಡಿ ತುಳಿಬೇಕು, ಭಾರತ ದೇಶದವರಿಗೆ ನಾವು ತೊಂದರೆ ಕೊಡಬೇಕು, ಭಾರತ ದೇಶದವರಿಗೆ ಜಾಬ್ ಕೊಡಬಾರ್ದು, ಭಾರತ ದೇಶದವ್ರನ್ನ ನಾವು ಕಂಟ್ರೋಲ್ ಮಾಡಬೇಕು, ಭಾರತ ದೇಶ ಒಂದು ಸುಪರ್ದಿ ತಿಳ್ಕೊಬೇಕನ್ನೋದು ಡೊನಾಲ್ಡ್ ಟ್ರಂಪ್. ಅವನು ಹುಚ್ಚು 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 ತರ ಆಟ ಆಡ್ತಿದಾನೆ. ಅವನು ಎಲ್ರಿಗೂ ಅವನ ದೇಶದಲ್ಲೇನೆ ಅವನಿಗೆ ಆಪೋಸಿಟ್ ಆಗಿದ್ದಾರೆ, ಅವನ ದೇಶದಲ್ಲೇನೆ ಅವನಿಗೆ ಮಾಡಿರ್ತಕ್ಕಂಥ ಕಾನೂನುಗಳಿಗೆ ವಿರೋಧ ಮಾಡ್ತಿದ್ದಾರೆ ಜನರು. ಅವನ ದೇಶದಲ್ಲೇ ಕೋರ್ಟ್ಗಳು ಅವನಿಗೆ ವಿರುದ್ಧವಾಗಿ ತೀರ್ಪುಗಳು ಬಂದಿದ್ದಾವೆ. ಇವತ್ತು ನಾವು ತಿಳ್ಕೊಬೇಕು, ಅಮೇರಿಕಕ್ಕೆ ಭಯ ಪಡದೇ ಇರ್ತಕ್ಕಂಥ ದೇಶ ಯಾವುದನ್ನು ಒಂದು ಇದೆ ಅಂತ ಹೇಳಿದ್ರೆ ನಮ್ಮ ಭಾರತ ದೇಶ ಅಷ್ಟು ಬಲಿಷ್ಠವಾಗಿ ಬೆಳೆದಿದೆ. ಇದು ಒಂದು ಪಬ್ಲಿಕ್ ಟಾಕ್ಸ್ ಅಂತ ಹೇಳ್ತೇವೆ. ಇನ್ನೊಂದು.